ಕಡಿಮೆ ಆಗುತ್ತೆ, ಬ್ಲಡ್ ಪ್ಯೂರಿಫೈ ಆಗುತ್ತದೆ, ಇಮ್ಯುನಿಟಿ ಹೆಚ್ಚಾಗ್ತದೆ ರೀ. ಇದು ಭಾರತ ದೇಶದ
ಸರ್, ಇದರಿಂದ ಏನ್ ಅನುಕೂಲ ಸರ್? ಇದು ಚಿಗಳಿಂದ ಏನ್ ಅನುಕೂಲ ಆಗುತ್ತೆ?
ಸರ್, ಈ ಚಿಗಳಿ ತಿನ್ನೋದ್ರಿಂದ ನೋಡ್ರಿ, ಮೊದಲನೇದಾಗಿ ನಿಮ್ಮ ಡೈಜೆಷನ್ ಚೆನ್ನಾಗಾಗತ್ತ. ಡೈಜೆಷನ್ ಯಾವಾಗ ಚೆನ್ನಾಗಾಗತ್ತ, ನಿಮ್ಮ ದೇಹ ಎಂಬತ್ ಪರ್ಸೆಂಟ್ ಚಲೋ ಆಗತ್ತೆ. ಯಾಕಪ್ಪ ಅಂದ್ರೆ ನೀವು ತಿಂದದ ವಸ್ತು ಏನೇ ಕೆಮಿಕಲ್ ಅದು ಏನೇ ಇದ್ರು ಡಂಪ್ ಆಗಬಾರ್ದು. ಸೊ ಅದು ಡೈಜೆಷನ್ ಚೆನ್ನಾಗೈತಂದ್ರೆ ಅವತ್ತಿಂದ ಅವತ್ತು ಅದು ಕ್ಲಿಯರ್ ಆಗಿ ಹೋಯ್ತಂದ್ರೆ ನಿಮ್ಮಲ್ಲಿ ಏನು ಡಂಪ್ ಆಗೋದಿಲ್ಲ. ಸೊ ನಮ್ದು ಇದು ಭಾರತ ದೇಶದ ಪ್ರಪ್ರಥಮ ಪೇಟೆಂಟೆಡ್ ಪ್ರಾಡಕ್ಟ್ ಇದು. ಅಂದ್ರೆ ನಾವು ಈ ವಸ್ತು ಪೇಟೆಂಟ್ ತಗೊಂಡಿದೀವಿ.
ಇನ್ಯಾರು ಕೊಟ್ಬಿಡ್ರಿ, ಐದು ಹುಡುಗರು ತಿನ್ನಿಸ್ಬೇಕು ಅವ್ನ.
ಇದನ್ನ ಏನಾಗಿದೆ, ಈಗಿನ ಜನರಿಗೆ ಹುಣಸೆ ಹಣ್ಣಿನ ಚಿಗಳಿ ಏಕೆ ತಿಂತಾರೆ ಅಂತ ಗೊತ್ತಿಲ್ಲ ನೋಡಿ. ಇದು ಭಾರತ ದೇಶದ ಪ್ರಪ್ರಥಮ ಪೇಟೆಂಟೆಡ್ ಇಮ್ಲಿ ಕ್ಯಾಂಡಿ ಇದು. ಸೊ ಈಗ ಇದ್ರ ನಾವು ಆಯುರ್ವೇದ ಬೇಸಿಕ್ ಡೆವಲಪ್ ಮಾಡಿದೀವಿ. ಈಗ ಜನರಿಗೆ ಇದ್ರ ಮಹತ್ವ ತಿಳಿತಾ ಇದೆ. ಈಗ ಜನ ಬಂದು ಕೇಳ್ತಾ ಇದ್ದಾರೆ. ಏನಾಗಿದೆ, ಮೊದಲಿನ ಜನರಿಗೆ ಹುಣಸೆಹಣ್ಣಿನ ಮಹತ್ವ ಗೊತ್ತಿತ್ತು, ಬಟ್ ಈಗಿನ ಜನರಿಗೆ ಹುಣಸೆಹಣ್ಣಿನ ಮಹತ್ವ ಗೊತ್ತಿಲ್ಲ. ಏನಾಗಿದೆ, ಎಲ್ಲ ಫ್ಲೇವರ್ಡು ಆಮೇಲೆ ಕಂಟ್ಯಾಮಿನೇಟೆಡ್ ತಿಂತಿದಾರಲ್ಲ, ಸೊ ಅದೆಲ್ಲ ನಿಮ್ಮ ದೇಹದ ಡಂಪ್ ಆಗಿ ಇಶ್ಯೂಸ್ ಕ್ರಿಯೇಟ್ ಆದ ಡಿಸೀಸ್ ಬರುತ್ತೆ. ಸೊ ಅದ್ರ ಮುಖ್ಯ ಕಾರಣ ಅಂದ್ರೆ ನಿಮ್ ಡೈಜೆಷನ್ ಚೆನ್ನಾಗಿ ಆಗ್ತಾ ಇಲ್ಲ, ಜಂಕ್ ಫುಡ್ ತಿನ್ನೋದ್ರಿಂದ, ಬೇರೆ ಬೇರೆ ವಸ್ತುಗಳು ತಿನ್ನೋದ್ರಿಂದ. ಸೊ ಅದಕ್ಕೆ ತಿಂದ್ರೆ ನಿಮ್ ಡೈಜೆಷನ್ ತುಂಬಾ ಚೆನ್ನಾಗಾಗತ್ತೆ. ಸೊ ಡೈಜೆಷನ್ ಆಗತ್ತೆ, ನೀವು ತನ್ನಿಂದ ತಾನೇ ಎಲ್ಲ ಒಂದ್ ಎಂಬತ್ ಪರ್ಸೆಂಟ್ ರೋಗ ಬರೋದು ಕಡಿಮೆ ಆಗತ್ತೆ ನಿಮ್ಗೆ.
ಸರ್, ನೀವೀಗ ಇದು ನಿಮ್ಮ ಚಿಗಳಿನ ಎಲ್ಲೆಲ್ಲಿಗೆ ಸಪ್ಲೈ ಮಾಡ್ತಾ ಇದೀರಾ? ಹೆಂಗಿದೆ ಮಾರ್ಕೆಟ್, ಹೆಂಗಿದೆ?
ಸರ್, ನಮ್ಮ ಚಿಗಳಿ ನೋಡಿ, ನಾವೀಗ ಅಲ್ಲೊಂದು ಹದಿನೈದು ಹದಿನಾರು ದೇಶಕ್ಕೆ ಹೋಗ್ತಾ ಇದೆ. ಈಗ Patent ಬಂದ್ ಈಗ ಒಂದು ಮೂರ್ ತಿಂಗಳಾಯ್ತು. ಸೊ ಈಗ ನಾವು Patent ನಾಲ್ಕು ವರ್ಷ ನಾವು ಸ್ವಲ್ಪ ಎಫರ್ಟ್ ಹಾಕಿದ್ಮೇಲೆ Patent ಸಿಕ್ಕಿದೆ. ಸೊ ನಮ್ದು ಏನಂತಂದ್ರೆ, ಈಗ Patent ಬಂದ ಮೇಲೆ ಇದಕ್ಕೆ ಇದ್ರದೇ ಆದ ಒಂದು ಅಟ್ರಿಬ್ಯೂಟ್ ಆಡ್ ಆಗುತ್ತೆ, ಒಂದ್ ನಾಲ್ಕು ಜನರಿಗೆ ಗೊತ್ತಾಗತ್ತೆ. ಸೊ ಯಾವಾಗ ಇಂಥದ್ದೊಂದು ವಸ್ತು Patent ಇದೆ ಅಂತಂತಂದ್ರೆ, ಸೊ ಅದ್ರ ಬಗ್ಗೆ ಜನರು ಒಲವು ಜಾಸ್ತಿ ಆಗ್ತದೆ. ಸೊ ಇದು ನಮ್ದು Patent ಸಿಕ್ಕ ಮೇಲೆ ಫಸ್ಟ್ ಎಕ್ಸಿಬಿಷನ್ ಧಾರವಾಡ ಕೃಷಿ ಮೇಳ. ಸೊ ಈ ಎಕ್ಸಿಬಿಷನ್ ಇಂದ ನಾವು ಜನರಿಗೆ ಈ ವಸ್ತುವಿನ ಬಗ್ಗೆ ತಿಳಿಸ್ತಾ ಹೋಗ್ತಾ ಇದ್ದೇವೆ. ಸೊ ಜನರಿಗೆ ಇದು ಒಂದು ಜನ ಮೊದಲು ಅಟೆಂಡ್ ಮಾಡಿದಾರೆ, ಲಾಸ್ಟ್ ಇವೆಂಟ್ಸ್ ಅದೆಲ್ಲ ಬಂದ್ ಕೇಳ್ಕೊಂಡು ಹೋಗ್ತಾ ಇದ್ದಾರೆ. ಈ ಸಲ ಹೊಸ ಕಸ್ಟಮರ್ ಬರ್ತಾ ಇದೆ. ಸೊ ಜನರಿಂದ ಅಡ್ಡಿಲ್ಲ, ಚೆನ್ನಾಗಿ ಚೆನ್ನಾಗಿ ರಿಯಾಕ್ಷನ್ ತುಂಬಾ ಚೆನ್ನಾಗಿದೆ ನಮ್ದು.
ನಿಮ್ಗೆ ಅಂದ್ರೆ ಆ, ಇಲ್ಲಿ ತಗೊಂತಾರೆ ಎಲ್ಲ ಜನ ಜಾಸ್ತಿ ತಗೊಂಡ್ರ ಬೆಳಗ್ಗೆಯಿಂದ?
ಹಾ ಸರ್, ಆಕ್ಚುಲಿ ಕಳೆದ ವರ್ಷಕ್ಕಿಂತ ಈ ವರ್ಷ ಸ್ವಲ್ಪ ಸೇಲ್ ತುಂಬಾ ಚೆನ್ನಾಗಿ ಚೆನ್ನಾಗಿ ನಡೀತಾ ಇದೆ ನಮ್ದು.
ಓಕೆ, ಅಂದ್ರೆ ಬೇರೆ ಕಡೆ ಪ್ರೋತ್ಸಾಹ ಇದೆ ನಿಮ್ಗೆ ಎಲ್ಲಾ ಜಿಲ್ಲೆಗಳಿಂದ?
ಹಾ ಸರ್, ಈಗ ಕಳಿಸ್ತಾ ಬೇರೆ ಎಲ್ಲಾ ಕಡೆ ಅಂತೂ ಬರ್ತಾ ಇದೆ, ಮತ್ತೆ ಎಲ್ಲಾ ಜನ ಕಳಿಸ್ತಾ ಇದ್ದೀವಿ. ಸ್ವಲ್ಪ ಇನ್ ಮೇಲೆ ಸ್ವಲ್ಪ ಮಾರ್ಕೆಟಿಂಗ್ ಸ್ವಲ್ಪ ಜಾಸ್ತಿ ಮಾಡ್ಬೇಕಂತ. ಮತ್ತೆ ಯಾರ್ಯಾರು ಈ ವಿಡಿಯೋ ನೋಡ್ತೀರಾ, ಸೊ ಅವ್ರ ಇದು ನಮ್ಮ ದೇಶಿ ವಸ್ತು ಆಗಿದ್ದು, ಇಂಥ ವಸ್ತುಗಳನ್ನ ನಾವೇ ಮಾಡ್ಲಿ ಯಾರೇ ಮಾಡ್ಲಿ, ಇಂಥ ವಸ್ತುಗಳಿಗೆ ಸ್ವಲ್ಪ ನೀವು ಮಾರ್ಕೆಟ್ ಒದಗಿಸ್ಕೊಡ್ಬೇಕು. ಯಾಕಂತಂದ್ರೆ ಇವನ್ನ ನಾವು ನಮ್ಮ ಸಾಂಪ್ರದಾಯಿಕ ಪದ್ಧತಿಗಳಿಂದ ತಯಾರು ಮಾಡಿರ್ತೇವೆ. ಈಗ ಏನಾಗಿದೆ, ಜನರಿಗೆ ಹಳೆ ವಸ್ತುಗಳು ಏನೇನ್ ಹಾಕಿ ಮಾಡ್ಬೇಕು ಅನ್ನೋದನ್ನ ಮರ್ತು ಹೋಗಿದ್ದಾರೆ. ಅಂತ ಒಂದು ಸಾಂಪ್ರದಾಯಿಕ ವಸ್ತುಗಳು ನಾನೆಲ್ಲ ಬಹಳಷ್ಟು ಜನ ಮಾಡ್ತಾ ಇದ್ದಾರೆ. ಇಂಥ ವಸ್ತುಗಳಿಗೆ ಸ್ವಲ್ಪ ಎಲ್ಲಾರು ಮಾರ್ಕೆಟ್ ಒದಗಿಸ್ಕೊಡ್ಬೇಕು. ಬರೀ ನಾವು ಡೆವಲಪ್ ಮಾಡಿ ಇವಕ್ಕೂ ಬ್ರ್ಯಾಂಡ್ ಕ್ರಿಯೇಟ್ ಮಾಡ್ತೀವಿ, ಬಟ್ ಅದಕ್ಕೆ ಟೈಮ್ ಬೇಕಾಗತ್ತೆ. ಸೊ ಎಲ್ಲಾ ಜನರು ಇದು ಯಾರ್ಯಾರು ವಿಡಿಯೋ ನೋಡ್ತಿರಲ್ಲ, ನಮ್ಮಂತವ್ರಿಗೆ ನಮಗೆ ಸ್ವಲ್ಪ ಇದಕ್ಕೆ ಪ್ರೋತ್ಸಾಹ ಕೊಡಬೇಕು. ಜನರಿಗೆ ಈ ವಸ್ತುಗಳ ಬಗ್ಗೆ ಅರಿವು ಮೂಡಿಸ್ಬೇಕು. ಸರ್, ನಮ್ಮ ಈಗ ನಾವು ಆಶಾ ಉದ್ಯೋಗ ಅಂತ ಏನೋ ಅಂತ ಇದೆಯಲ್ಲ, ಅದರಿಂದ ನಾವು ಈಗ ಎರಡು ವಸ್ತುಗಳು ಮಾಡ್ತಾ ಇದ್ದೇವೆ.
ತಿಂದ್ ನೋಡು, ಚಂದ ಐತಿ.
ಮೊದಲೇದು ಚಿಗಳಿ imlichoco ಅಂತ ಟ್ರೇಡ್ ಮಾರ್ಕ್ ಇದೆ, ಇದು ಪೇಟೆಂಟೆಡ್ ಪ್ರಾಡಕ್ಟ್ ಇದೆ. ಎರಡನೇದು ಆರ್ ಸಿ ಬಿ ಅಂದ್ರೆ ರುಚಿ ಚುರುಮುರಿ ಬೈಲಹೊಂಗಲ ಅಂತ ಚುರುಮರಿ ಮಾಡ್ತಾ ಇದ್ದೀವಿ. ಇದು ಚುರುಮುರಿ ಒಂದು ದೇಸಿ ಸ್ನಾಕ್ಸ್. ಇದು ನಮ್ಮ ಜನರು ಏನಾಗಿದೆ, ಈಗ ಬೇರೆ ಬೇರೆ ಸ್ನಾಕ್ಸ್ ಗಳಿಗೆ ಹೋಗಿ ಬಿಟ್ಟಿದ್ದಾರೆ. ಖರೆ ಚುರುಮುರಿಯನ್ನು ನಾವು ಒಂದು ಲೆವೆಲ್ಗೆ ಡೆವಲಪ್ ಮಾಡಿ ಸ್ನಾಕ್ಸ್ ತರ ಡೆವಲಪ್ ಮಾಡಿದೀವಿ. ಸೊ ಯಾರ್ಯಾರು ಇದು ನೋಡೋ ಟೇಸ್ಟ್ ಮಾಡಿ ನೋಡಿ, ನಿಮ್ಗೆ ಅದ್ರ ಮಹತ್ವ ಗೊತ್ತಾಗುತ್ತೆ.
Imli choco R C B ಈ ಸಲ ಕಪ್ ನಮ್ದೆ. ಆರ್ ಸಿ ಬಿ ಈ ಸಲ ಕಪ್ ನಮ್ದೇ.